Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಅಂದರೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ, ಇವತ್ತು ಮಂಗಳವಾರ ಏಕಾದಶಿ ಬಂದಿರೋದ್ರಿಂದ ಯಾವ ರೀತಿ ಏಕಾದಶಿನ ಆಚರಣೆ ಮಾಡಬೇಕು, ಮತ್ತು ವರ್ಷಗಳಲ್ಲಿ ಎಷ್ಟು ಏಕಾದಶಿ ಬರುತ್ತೆ, ತಿಂಗಳಿಗೆ ಎಷ್ಟು ಏಕಾದಶಿ ಬರುತ್ತೆ, ಏಕಾದಶಿ ಅಂದರೆ ಏನು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಓಕೆ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, 8ನೇ ತಾರೀಕು ಅಂದರೆ ಮಂಗಳವಾರ ಇವತ್ತು ಈ ದಿನ 8ನೇ ತಾರೀಕು ಅಂದರೆ ಈ ತಿಂಗಳಿಗೆ 2 ಬಾರಿ ಬರುತ್ತೆ ಏಕಾದಶಿ. ವರ್ಷಕ್ಕೆ 24 ಏಕಾದಶಿ ಬರುತ್ತೆ. ಒಂದೊಂದು ತಿಂಗಳಲ್ಲಿ 2 ಬರೋದು ಅದರದೇ ಆದಂಥ ಒಂದು ವಿಶೇಷತೆಗಳನ್ನು ತಂದುಕೊಡುತ್ತೆ. ಏಕಾದಶಿಯ ದಿನಗಳಲ್ಲಿ ಉಪವಾಸ ಇರುವಂಥವರು ಸಾಕಷ್ಟು ಜನ ಇದ್ದಾರೆ. ಮಹಾವಿಷ್ಣುವನ್ನು ಪೂಜಿಸುವಂಥ ಶ್ರೀಮನ್ನಾರಾಯಣ ಕಲಿಯುಗದ ದೈವ ಅಂತ ಹೇಳ್ತೀವಿ. ಆ ತಂದೆಯನ್ನು ನಾವು ಎಲ್ಲಿ ನೆನೆಸಿಕೊಳ್ತೀವೋ ಅಲ್ಲಿ ಮಾತ್ರ ಮಹಾಲಕ್ಷ್ಮಿ ಇರ್ತಾಳೆ. ಸ್ನೇಹಿತರೆ, ಇದನ್ನು ನೆನಪಿಟ್ಟುಕೊಳ್ಳಿ. ಶ್ರೀಮನ್ನಾರಾಯಣನಿಗೆ ಪೂಜೆ ಮಾಡುವಂತಹ ಉಪವಾಸವಿರುವಂತಹ ಪ್ರತಿಯೊಂದಕ್ಕೂ ಕೂಡ ಅದರದೇ ಆದಂತಹ ಒಂದು ಲೆಕ್ಕಾಚಾರ ಅನ್ನೋದು ಇರುತ್ತೆ. ಏಕಾದಶಿಯ ದಿನಗಳಲ್ಲಿ ಎಲ್ಲರಿಗೂ ಕೂಡ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಉಪವಾಸ ಇದ್ದರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ದೊಡ್ಡ ದೊಡ್ಡ ಸಮಸ್ಯೆಗಳು, ಕಾಯಿಲೆಗಳು ಇದನ್ನೆಲ್ಲ ದೂರ ಮಾಡಬಹುದು. ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ನಾವು ತುಂಬ ನಾರ್ಮಲ್ ಆಗಿ ವಿವೇಚನಾ ಶಕ್ತಿಯಿಂದ, ಬುದ್ಧಿಶಕ್ತಿಯಿಂದ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಳ್ತಾ, ಯೋಚನೆ ಮಾಡುತ್ತಾ ನಾವು ನಮ್ಮ ಕೆಲಸಗಳನ್ನು ಮಾಡಿಕೊಳ್ತೀವಿ. ಉಪವಾಸ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತದೆ. ಮನಸ್ಸಿಗೂ ದೇಹಕ್ಕೂ ಎರಡಕ್ಕೂ ಕೂಡ ತುಂಬ ಒಳ್ಳೆಯದು ಮಾಡುವಂಥದ್ದು. ಆದರೆ ಎಷ್ಟೋ ಜನ ಮೆಡಿಸನನ್ನು ತಿನ್ನೋದ್ರಿಂದ ಚಿಕ್ಕ ಮಕ್ಕಳು, ಗರ್ಭಿಣಿಯರು ಇವರೆಲ್ಲರೂ ಕೂಡ ಉಪವಾಸ ಇರೋದಕ್ಕೆ ಆಗೋದಿಲ್ಲ. ಅಂಥವರು ಉಪವಾಸ ಇರೋದು ಏನೂ ಬೇಕಾಗಿಲ್ಲ. ಆದರೆ ನೀವು ಅಷ್ಟೇ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಇವುಗಳನ್ನು ಫಾಲೋ ಮಾಡಿದರೆ ಸಾಕು. ಏಕಾದಶಿ ದಿನ ಮಾಡುವಂತಹ ಸ್ನಾನ ಎಷ್ಟು ಮುಖ್ಯವಾಗಿರುತ್ತೆ ಅನ್ನೋದು ಕೂಡ ಇದರಲ್ಲೇ ತಿಳಿಸ್ತೀನಿ. ಆ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕೊಂಡು ನಾವು ಸ್ನಾನ ಮಾಡೋದ್ರಿಂದ ನಾವು ಯಾವುದೇ ಪೂಜೆ, ಉಪವಾಸ ಇದು ಯಾವುದು ಬೇಕಾಗಿರೋದಿಲ್ಲ. ಸ್ನೇಹಿತರೆ, ನಮ್ಮ ಮೈ ಮೇಲೆ ಇರುವಂಥ ದರಿದ್ರವೆಲ್ಲ ಹೋಗುತ್ತೆ. ಮನೆಯಲ್ಲಿರುವ ದರಿದ್ರವೆಲ್ಲ ಹೋಗಿ ನಮಗೆ ಒಳ್ಳೆಯ ರೀತಿಯಲ್ಲಿ ಆಲೋಚನೆಗಳು ಸೃಷ್ಟಿಯಾಗುತ್ತೆ. ಅಷ್ಟು ಶಕ್ತಿ ಇರುವಂಥದ್ದು ಶ್ರೀಮನ್ ನಾರಾಯಣ ಅಲಂಕಾರ ಪ್ರಿಯ. ಆ ತಂದೆಗೆ ತುಂಬ ತುಂಬ ಜನ ಆ ದಿನ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತಾರೆ. ನೀವು ಮಾಡುವ ಸ್ನಾನದ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಮತ್ತು 1 3 4 ಅಂದರೆ ಒಂದು 3-4 ಬೇವಿನ ಎಲೆಗಳನ್ನು ಹಾಕೊಳ್ಳಿ. ಬೇವಿನ ಎಲೆ ಸಿಗಲಿಲ್ಲ ಅಂದರೆ ನೀವು ತುಳಸಿ ದಳಗಳನ್ನು 2-3 ಹಾಕೊಳ್ಳಿ. ಏಕಾದಶಿಯ ದಿನ ತುಳಸಿ ಗಿಡಕ್ಕೆ ಕೈ ಹಾಕಬಾರದು. ಅದಕ್ಕೆ ಒಂದು ದಿನ ಮುಂಚೆನೇ ತಿಳಿಸ್ತಾ ಇದ್ದೀನಿ. ಮೊದಲನೇ ಅಂದರೆ ಒಂದು ದಿನ ಮುಂಚೆ ನೀವು ತುಳಸಿ ಎಲೆಗಳನ್ನು ಕಿತ್ಕೊಂಡಿಡ್ಬೇಕಾಗುತ್ತೆ. ಓಕೆ, ಆ ದಿನ ಅಂದರೆ ಇವತ್ತು ಏಕಾದಶಿ ದಿನ ತುಳಸಿ ಗಿಡನ ಮುಟ್ಟಬೇಡಿ. ಮತ್ತು ಪೂಜೆಗೆ ಬಳಸುವಂಥ ತುಳಸಿ ಕಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಅಷ್ಟೇ ಎಲೆಗಳನ್ನು ತೆಗಿಬಾರ್ದು. ಇದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನೀವು ಮಾಡಿಕೊಳ್ಳಬೇಕಾಗುತ್ತದೆ.
ಅಂದರೆ ಬೇವಿನ ಎಲೆ ಆಗಿರ್ಬೋದು, ತುಳಸಿ ಎಲೆ ಆಗಿರ್ಬೋದು, ಯಾವುದೇ ಎಲೆ ಆಗಿದ್ರೂ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡಿಬಿಟ್ಟು ಅದನ್ನು ನೀವು ಸ್ನಾನ ಮಾಡೋ ನೀರಿಗೆ ಬೆರೆಸಿಕೊಳ್ಳಿ. ಅದನ್ನು ನೆನೆಯೋದಕ್ಕೆ ಸ್ವಲ್ಪ ಬಿಡಿ. ಆಮೇಲೆ ಉಪ್ಪು ಬೆರೆಸಿದ ನೀರು, ಅಂದರೆ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕೊಳ್ಳಿ, ಕಲ್ಲುಪ್ಪನ್ನು ಹಾಕಿ ನೀವು ಆ ತಂದೆ ಶ್ರೀಮನ್ ನಾರಾಯಣನ ನೆನೆದು ಸ್ನಾನವನ್ನು ಮಾಡಿ, ಮನೆಯನ್ನು ಶುಚಿ ಮಾಡಿ. ಮಂಗಳವಾರ ದಿನ ಕೆಂಪು ಪದಾರ್ಥಗಳನ್ನು ಬಳಸಿಕೊಂಡು ನಾವು ಅಡುಗೆಗೆ ಯಾವುದೇ ಕಾರಣಕ್ಕೂ ಮಾಡಬಾರದು. ಸಾಲಗಳಿಗೆ ಗುರಿಯಾಗ್ತೀವಿ. ಸಾಲ ಗೊತ್ತೋ ಗೊತ್ತಿಲ್ಲದೇ ಮಂಗಳವಾರದ ದಿನಗಳಲ್ಲಿ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಅದು ರಿಪೀಟೆಡ್ ಆಗಿ ಸಾಲಗಳು ಮಾಡಿಕೊಳ್ತಾನೇ ಇರ್ತೀವಿ. ದೂರ ಪ್ರಯಾಣ ಹೋಗಬಾರದು. ಸಾಲದ ಒಂದು ರೂಪ ಅಂದರೆ ಒಂದು ಭಾಗವನ್ನು ನೀವು ತೀರಿಸುವ ಪ್ರಯತ್ನವನ್ನು ಪಡಿ. ಬೇಗ ತೀರಿಸುವ ಮಾರ್ಗಗಳು ನಿಮಗೆ ಗೊತ್ತಾಗುತ್ತೆ. ಈ ಪದಾರ್ಥಗಳನ್ನು ಅಡುಗೆಗೆ ಬಳಸಿಕೊಳ್ಳಿ. ಅಂದರೆ ಸ್ನೇಹಿತರೆ, ನಾವು ಏಕಾದಶಿ ದಿನಗಳಲ್ಲೂ ಕೂಡ ಕೆಲವೊಂದು ದಿನಗಳಲ್ಲಿ ನಮ್ಮ ಜೀವನ ಯಾವ ದಿಕ್ಕಿಗೆ ಹೋಗಬೇಕು ಅನ್ನೋದು ಕೂಡ ನಾವು ನಡ್ಕೊಳ್ಳುವ ರೀತಿ ನೀತಿಗಳು, ಪ್ರತಿಯೊಂದು ಅಡುಗೆ ಎಲ್ಲವೂ ಕೂಡ ನಿರ್ಧಾರ ಮಾಡುತ್ತೆ. ಸ್ನೇಹಿತರೆ, ನಾವು ಏಕಾದಶಿಯ ದಿನಗಳಲ್ಲಿ ಯಾವ ಅಡುಗೆಗಳನ್ನು ತಿನ್ನಬೇಕು? ಸೋರೆಕಾಯಿ, ಹೀರೆಕಾಯಿ, ಪಡವಲ್ಕಾಯಿ ಹಾಗೂ ಡಮ್ಸ್ಟಿಕ್ ಅಂದರೆ ನುಗ್ಗೆಕಾಯಿ, ಇದನ್ನೆಲ್ಲವನ್ನು ಒಂದು ಹುಳಿ ಥರ ಮಾಡ್ತಾರೆ. ಅದರಲ್ಲಿ ಹಾಲನ್ನು ಬೆರೆಸಿ ಮಾಡ್ತಾರೆ. ಕೆಲವೊಬ್ಬರು ಕೆಲವೊಂದು ಪ್ರಾಂತ್ಯಗಳಲ್ಲಿ ಕೆಲವು ರೀತಿಗಳಲ್ಲಿ ಮಾಡಿಕೊಳ್ತಾರೆ. ಅಂದರೆ ಹಾಲಿನ ಸಾರು ಅಂತ ಕೂಡ ಮಾಡ್ತಾರೆ. ಆ ರೀತಿ ನೀವು ಹಾಲನ್ನು ಬೆರೆಸಿ ಈ ರೀತಿ ಅಡುಗೆ ಮಾಡಿಕೊಳ್ಳುವುದರಿಂದ ಲಕ್ಷ್ಮೀ ದೇವಿ ಪ್ರಸನ್ನಗೊಳ್ಳುತ್ತಾಳೆ. ಯಾಕಂದರೆ ಹಾಲು ಅನ್ನೋದು ಆ ತಾಯಿಗೆ ತುಂಬ ಇಷ್ಟ. ಆ ಪದಾರ್ಥಗಳನ್ನು ಮಾಡಿಕೊಳ್ಳಿ. ಕೆಂಪು ಪದಾರ್ಥಗಳನ್ನು, ನಾನ್ ವೆಜ್ಜನ್ನು ತಿನ್ನಬಾರದು. ಟೊಮೊಟೊ, ಮೈಸೂರು ಬೇಳೆ ಇವುಗಳನ್ನು ಜಾಸ್ತಿ ಬಳಸಿಕೊಳ್ಳೋದಕ್ಕೆ ಹೋಗಬೇಡಿ. ಕೆಂಪು ಪದಾರ್ಥಗಳು ಅಂದರೆ ಸಾಲಕ್ಕೆ ಗುರಿಯಾಗ್ತೀವಿ ಮಂಗಳವಾರದ ದಿನಗಳಲ್ಲಿ ಮಾಡಿಕೊಂಡಾಗ. ಆದರೆ ಕೆಂಪು ಪದಾರ್ಥ ನೋಡಿ, ಕೆಲವೊಬ್ಬರಿಗೆ ಮಂಗಳವಾರದ ದಿನ ಕೆಂಪು ಬಟ್ಟೆಗಳು ಹಾಕೊಳ್ಬಾರ್ದು ಅಂತ ನಾವು ತಿಳಿಸಿರ್ತೀವಿ. ಅದನ್ನು ಎಲ್ಲ ದಿನಗಳಿಗೂ ಕೂಡ ಅಪ್ಲೈ ಆಗುತ್ತೆ, ಅಂದರೆ ಎಲ್ಲ ಮಂಗಳವಾರಗಳಿಗೂ ಅಪ್ಲೈ ಆಗುತ್ತೆ ಅಂತ ಅಂದುಕೊಂಡು ಬಿಡ್ತಾರೆ. ಆದರೆ ಕೆಲವೊಂದು ವಿಶೇಷ ದಿನಗಳು ಅನ್ನೋದು ಮಂಗಳವಾರದಿಂದ ಬಂದಿರುತ್ತೆ. ಆ ದಿನಗಳಲ್ಲಿ ಕೆಂಪು ಬಟ್ಟೆಗಳನ್ನು ಹಾಕೊಳ್ಳಬಹುದು. ಡಿಫ್ರೆನ್ಸ್ ಅಂದರೆ ನೀವು ಅರ್ಥ ಮಾಡಿಕೊಳ್ಳಿ ಸಾಕು, ತುಂಬ ಚೆನ್ನಾಗಿರುತ್ತೆ ಈ ಅಡುಗೆ. ನಾವು ಈ ಪದಾರ್ಥಗಳನ್ನು ಬಳಸುವುದರಿಂದ ಕೂಡ ಆರೋಗ್ಯ ನಮ್ಮ ಒಂದು ಕೈಯಲ್ಲೇ ಇರುತ್ತೆ. ನಾವು ಹಾಗೂ ನಮಗೆ ಸಾಲ ಆಗಿರಬಹುದು, ಮನೆಯಲ್ಲಿ ನೆಮ್ಮದಿ ಆಗಿರಬಹುದು, ನಮ್ಮ ಏಳಿಗೆ ಆಗಿರಬಹುದು, ಇದು ಎಲ್ಲವೂ ಕೂಡ ನಾವು ಮಾಡುವಂತಹ ಅಡುಗೆಯಲ್ಲಿ, ಮನೆಯಲ್ಲಿ ನಡೆದುಕೊಳ್ಳುವಂತಹ ರೀತಿಯಲ್ಲೂ ಕೂಡ ನಿರ್ಧಾರ ಆಗುತ್ತೆ. ಇದನ್ನು ನೀವು ಆರಾಮಾಗಿ ಚೆಕ್ ಮಾಡಿಕೊಳ್ಳಬಹುದು. ತುಂಬ ಜನಕ್ಕೆ ಕೆಲವೊಬ್ಬರು ಏನು ಅರ್ಥ ಆಗದೆ ನಾವು ಮಾಡುವಂತಹ ಅಡುಗೆ, ತಿನ್ನುವಂತಹ ಊಟದಲ್ಲಿ ಏನಿದೆ ಅಂತ ಕೂಡ ಅಂದ್ಕೊಂಡು ಬಿಡ್ತಾರೆ. ಆದರೆ ಆ ಥರ ಏನೂ ಇಲ್ಲ. ಕೆಲವೊಂದು ದಿನಗಳಲ್ಲಿ ನಮಗೆ ಇದನ್ನೆಲ್ಲವೂ ದೊಡ್ಡವರು ಯಾಕೆ ಈ ರೀತಿ ಇಟ್ಟಿರ್ತಾರೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ತುಂಬ ಆಳವಾಗಿ ನಾವು ಹೋಗಿರೋದಿಲ್ಲ. ಅದಕ್ಕೆ ನಾವು ಮೇಲ್ಮೇಲೆನೇ ಏನಾಗಿ ಬಿಡುತ್ತೆ ಬಿಡಿ, ಎಲ್ಲವೂ ಹೆಸರು ಇಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ಇವುಗಳನ್ನು ನಾವು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಆ ದಿನ ಮನೆಯನ್ನು ಶುಚಿ ಮಾಡಿ ನಿಮ್ಮ ಶಕ್ತಿಯ ಅನುಸಾರ ನೀವು ದೇವಸ್ಥಾನಕ್ಕೆ ಹೋಗ್ತಿರೋ, ಮನೆಯಲ್ಲಿ ಮಾಡಿಕೊಳ್ತಿರೋ ಪೂಜೆಯನ್ನು ಮಾಡಿಕೊಳ್ಳಿ. ಶ್ರೀಮನ್ನಾರಾಯಣ ಕಲಿಯುಗದ ದೈವ. ಆ ತಂದೆ ಕೂಗಿದ ತಕ್ಷಣ ಭಕ್ತರ ಹತ್ತಿರ ಓಡೋಡಿ ಬರುವಂಥ ಆ ತಂದೆಗೆ ನಾವು ಈ ಸರಳ ವಿಧಾನದಲ್ಲೇ ಒಂದು ಪೂಜೆಗಳನ್ನು ಮಾಡಿಕೊಂಡಾಗ ತುಂಬಾ ಇಷ್ಟಪಡುತ್ತಾನೆ. ಶ್ರೀಮನ್ನಾರಾಯಣ ಲಕ್ಷ್ಮೀ ಸಮೇತ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿರ್ತಾರೆ. ಯಾವುದೇ ಏಕಾದಶಿಗಳು ಬರಲಿ, ನೀವು ತುಳಸಿ ಕಟ್ಟೆಗೆ ಆ ದಿನ ಪ್ರದಕ್ಷಿಣೆ ಮಾಡಬೇಕು, ಪೂಜೆಯನ್ನು ಮಾಡಬೇಕು. ಪುಟ್ಟದಾಗಿ ದೀಪ ಹಚ್ಚಿ ಏಕಾದಶಿ ದಿನಗಳಲ್ಲಿ, ಭಾನುವಾರದ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರದು, ಮರೆತು ಕೂಡ ಹಾಕೋದಕ್ಕೆ ಹೋಗಬೇಡಿ. ನೆನಪಿಟ್ಟುಕೊಂಡಿರಿ, ಆ ದಿನ ನೀವು ತುಳಸಿ ಮಾತೆ ಹತ್ತಿರ ಹೇಳಿಕೊಂಡು ಪುಟ್ಟದಾಗಿ ದೀಪ ಹಚ್ಚಿ ಆ ತುಳಸಿ ಕಟ್ಟೆಯಲ್ಲಿರುವಂಥ ಸ್ವಲ್ಪ ಮಣ್ಣನ್ನು ಎತ್ತಿ ನಿಮ್ಮ ಹಣೆಗೆ ಹಚ್ಚಿಕೊಳ್ಳಿ. ಎಲ್ಲಿಲ್ಲದ ಶಕ್ತಿ ಅನ್ನೋದು ಬರುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ನಮಗೆ ದೇವರ ಅನುಗ್ರಹ ಸಿಕ್ಕಿದೆ ಅಂತ ನಮಗೆ ಗೊತ್ತಾಗುತ್ತೆ. ಅಷ್ಟು ಶಕ್ತಿ ಹೊಂದಿರುವಂತಹ ಪರಿಹಾರಗಳು ಇದೆಲ್ಲವನ್ನು ಕೂಡ ನೀವು ಇದನ್ನು ಈ ಒಂದು ಏಕಾದಶಿಯ ದಿನಗಳಲ್ಲಿ ಮಾಡಿಕೊಳ್ಳಿ. ಈ ಸ್ನಾನದ ನೀರಿಗೆ ಇದನ್ನು ನಾವು ಬಳಸಿಕೊಂಡಾಗ ಆ ವಸ್ತುಗಳನ್ನು ನಮಗೆ ಇರುವಂಥ ಏನು ದರಿದ್ರ ಇರಲಿ ಅದೆಲ್ಲವೂ ಕೂಡ ದೂರ ಆಗುತ್ತೆ. ಸುಖಕರವಾದ ಜೀವನ ನಮ್ಮದಾಗುತ್ತೆ. ಮಾಡಿಕೊಂಡು ನೋಡಿ ಈ ಒಂದು ಚಿಕ್ಕ ಪರಿಹಾರವನ್ನು. ಈ ದಿನ ಮಂಗಳವಾರ ಏಕಾದಶಿ ಇರೋದ್ರಿಂದ ನಾನು ಹೇಳಿದ ಒಂದು ಚಿಕ್ಕ ಪರಿಹಾರವನ್ನು ಮಾಡಿಕೊಂಡು ನೋಡಿ, ನಿಮ್ಮ ಲೈಫಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅನ್ನೋದನ್ನು ನೀವೇ ಗಮನಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಶ್ರೀಮನ್ ನಾರಾಯಣ ಲಕ್ಷ್ಮಿಯ ಕೃಪೆ ಎಲ್ಲರ ಮೇಲೂ ಬರಲಿ, ಎಲ್ಲರ ಮನೆಯಲ್ಲೂ ಇರಲಿ, ನೆಲೆಸಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಮಾಹಿತಿಯೊಂದಿಗೆ ನಿಮಗೆ ಸಿಗ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. Okay, bye all friends.